ಈ ಸಂದರ್ಭದಲ್ಲಿ ಸಂಗೀತ ಆ್ಯಂಡ್ ನಮ್ರತಾ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ? ನಿಮ್ಮಿಬ್ಬರು ಫ್ರೆಂಡ್ಶಿಪ್ ಅಂತ ಅನ್ನೋದು ನನಗಂತೂ ಗೊತ್ತಾಗಿದೆ, ತುಂಬ ಒಳ್ಳೆ ಫ್ರೆಂಡ್ಶಿಪ್ ಇತ್ತು ನಿಮ್ಮಲ್ಲಿ ಅಂತ ಹೇಳಿ. ಸೊ ಅದನ್ನು ನಾನು ಕೂಡ ಒತ್ತಿ ಹೇಳ್ತಾ ಇದ್ದೀನಿ. ನೀವು ಅವ್ರ ಜೊತೆ ಕಳೆದಂಥ ಟೈಮ್ ಬಗ್ಗೆ ಆ್ಯಂಡ್ ಅವರ ಬಗ್ಗೆ ಈ ಸಂದರ್ಭದಲ್ಲಿ ನೆನೆಯೋದಾದರೆ.
ನಾನು ಲಾಸ್ಟ್ ವೀಕಲ್ಲಿ ಒಂದು ಚಟುವಟಿಕೆ ನಡೆಯುತ್ತೆ, ಒಂದು ಲೆಟ್ರ್ ಬರೆದು ನಿಮಗೆ ಯಾರಾದರೂ ಇದ್ದರೆ ಬರೆದು ಹೇಳಿ ಅಂತ ಹೇಳಿದಾಗ ನಾನು ಒಂದು ಲೆಟ್ರ್ ಬರ್ತೀನಿ ಸಂಗೀತ ಅವ್ರಿಗೆ, ದಟ್ ತುಂಬ ಒಳ್ಳೆ ಕ್ಷಣಗಳು ನಿಮ್ಮ ಜೊತೆ ಕಳೆದಿದ್ದೀನಿ ನಾನು.
ಹ್ಮ್ ಹ್ಮ್
ಸೊ ಇಲ್ಲಿಂದ ಹೊರಗಡೆ ಹೋಗ್ತಾ ಒಳ್ಳೆ ಕ್ಷಣಗಳನ್ನ ಮಾತ್ರ ತಗೊಂಡು ಹೋಗಬೇಕು ಅಂತ ಇದ್ದೀನಿ. ಕೆಟ್ಟ ಕ್ಷಣಗಳು ಆಬ್ವಿಯಸ್ಲಿ ಕೆಟ್ಟ ಕ್ಷಣಗಳು ಇದ್ದೇ ಇದೆ, ಅದನ್ನು ಅಲ್ಲೇ ಬಿಟ್ಬಿಡೋಣ.
ಹ್ಮ್
ಆ್ಯಂಡ್ ನಿಮ್ಮ ಫ್ರೆಂಡ್ಶಿಪ್ಗೆ ಅಂದರೆ ಇಬ್ಬರಿಂದನೂ ತಪ್ಪಾಗಿದೆ, ನಿಮ್ಮಿಂದ ನಾನು ನೋವು ಅನುಭವಿಸಿದ್ದೀನಿ, ನನ್ನಿಂದ ನಿಮಗೂ ನೋವಾಗಿರುತ್ತೆ.
ಹ್ಮ್
ಬಟ್ ನಾನು ಸೋಲೋದಕ್ಕೆ ನಾನು ರೆಡಿ ಇದ್ದೀನಿ ಇವಾಗಲೂ. ನಿಮ್ಮ ಫ್ರೆಂಡ್ಶಿಪ್ಪಿಂದ ನನಗೇನೂ ಉದ್ದೇಶ ಇಲ್ಲ, ಆ್ಯಂಡ್ ನಿಮ್ಮ ಫ್ರೆಂಡ್ಶಿಪ್ಪಿಂದ ಏನೂ ಉದ್ದೇಶ ಇಲ್ಲ.
ಹ್ಮ್ ಹ್ಮ್
ನಿಮ್ಮ ಮುಖದಲ್ಲಿ ಒಂದು ನಗು, ಒಂದು ನಾಲ್ಕು ಮಾತು ಸಾಕು, ಇರೋದು ಒಂದೇ ವಾರ ಅಂತ ನಾನು ಅವತ್ತೇ ಹೇಳಿದ್ದೆ.
ಹ್ಮ್
ಸೊ ಅದನ್ನ ಇವಾಗಲೂ ಹೇಳ್ತೀನಿ.
ಹ್ಮ್
ಒಳ್ಳೆ ಕ್ಷಣಗಳು ಕಳೆದಿದ್ದು ನಿಜ, ಆಮೇಲೆ ಜಗಳ ಆಗಿದ್ದು ನಿಜ, ಆಮೇಲೆ ಬೇಡಪ್ಪ ದೂರದಲ್ಲಿ ಇದ್ರೆ ಪರವಾಗಿಲ್ಲ ಅಂತ ಅಂದಿದ್ದು ನಿಜ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಆಗಿದ್ದು bigg boss ಮನೆ ಒಳಗಡೆನೆ.
ಹ್ಮ್
ನನಗೆ ಅವ್ರ ಬಗ್ಗೆ ಯಾವ ದ್ವೇಷನೂ ಇಲ್ಲ.
Super
So we spend good memories, ಅದು ಗುಡ್ ಮೆಮೊರೀಸ್ ಮಾತ್ರ ತಲೆಯಲ್ಲಿದೆ ನನಗೆ.
ಸೂಪರ್.
ನಮ್ರತಾ ಅವರು, she is a good friend of mine. When I was low, she was there to hear about my sorrows. ಒಂದಷ್ಟು ವಿಷಯಗಳನ್ನ ಹೇಳ್ಕೋಬೇಕು ಅಂತ ಅನ್ನಿಸ್ದಾಗ, ಯಾರು ಇಲ್ಲ ಅಂತ ಅನ್ನಿಸ್ದಾಗ ಅವ್ರ ಜೊತೆ ಹೇಳ್ಕೊತಾ ಇದ್ದೆ.
ಹ್ಮ್
ಆ್ಯಂಡ್ ಒಂದು ಕಂಫರ್ಟ್ನೆಸ್ ಇತ್ತು. ಆ ಒಂದು ಬಾಂಡ್ ಏನು ಶೇರ್ ಆಗಿದೆ ಅದನ್ನು ಮತ್ತೆ ಹೊರಗಡೆನೂ ಕ್ಯಾರಿ ಮಾಡೋದಕ್ಕೆ ಇಷ್ಟಪಡ್ತೀನಿ. She is a very good friend of and very genuine ಅಂತ ಅನ್ನಿಸ್ತು ನನಗೆ.
super ಸೂಪರ್. ಆ ಫೋಟೋ ನಿನ್ನೆಯಿಂದ ತುಂಬ ಕಾಡುತ್ತೆ ಸರ್ ನನಗೇನೆ. ಕಿಂಗ್ ಥರ ಇದಂಥ ವ್ಯಕ್ತಿ ಎರಡು ಕಿಡ್ನಿಗಳನ್ನ ಕಳ್ಕೋತಾರೆ, ತುಂಬಾನೇ ಕಷ್ಟಪಟ್ಟು ಕೊರೋನಾ ಸಂದರ್ಭದಲ್ಲಿ ನಿಮ್ಮಿಂದ ದೂರ ಆದರೂ ಕೂಡ ಎಲ್ಲೋ ಒಂದು ಕಡೆ ನಿಮ್ಮ ಜೊತೆ ಇದ್ದಾರೆ, ಅವರ ಆಶೀರ್ವಾದ ಇದ್ದಾರೆ. ಬಟ್ ಅನ್ಕೊಳಕ್ಕೆ ಆಗಲ್ಲ ಅವರು ಇಷ್ಟು ಬೇಗ ಅಗಲ್ತಾರೆ ಅಂತ ಹೇಳಿ. ಆ ಫೋಟೋ ನೋಡಿದಾಗ ನಂಗೆ ಅನ್ಸುತ್ತೆ, ನಾನು ಪದೇ ಪದೇ ನೋಡಿದ್ದೀನಿ ಅದನ್ನ. ನಿಮ್ಗೆ ಅವ್ರಿಗೂ ಆಸೆ ಮಗ ಬಿಗ್ ಬಾಸ್ಗೆ ಹೋಗ್ಬೇಕಿತ್ತು ಅಂತ. ಸೊ ಈಗ ವಿನ್ನರ್ ಆಗಿ ಬಂದಿದ್ದೀರಾ, ಅವರು ನೋಡ್ತಿರ್ತಾರೆ.
ಆಸೆ ಇತ್ತು ಅವ್ರಿಗೆ.
ಅಪ್ಪನ್ಗೆ ಏನು ಹೇಳ್ತೀರಾ ಸರ್ ಈಗ ಇಲ್ಲಿಂದಲೇ?
ಅಪ್ಪ
ನಿಮ್ಮ ಜೊತೆನೇ ಇರಬಹುದು ಮೇ ಬಿ.
ಯಾವಾಗಲೂ ಇದೇ ಇದೆ ನೋಡಿ, ಅಪ್ಪನ ರೀತಿಲಿ ಅಪ್ಪನೇ ಗೆಲುವು ನನಗೆ, ಅಪ್ಪನೇ ಎಲ್ಲ.
ಅದೇ. ಹಾಂ.
ಅವ್ರು ಇರ್ಬೇಕಾಗಿತ್ತು, ಅವ್ರನ್ನ ಮಿಸ್ ಮಾಡ್ಕೊಂತೀನಿ. ಬಟ್ ಸಖತ್ ಜೋಯಲ್ ಆಗಿದ್ದದ್ದು, ಸಖತ್ ಜೋಶಲ್ಲಿದ್ದು. ನಾನು ಇವಾಗ ಏನಿದ್ದೀನಿ ಎಲ್ಲ ನಮ್ಮ ಅಪ್ಪನ ಥರನೇ. ನಾನು ಯಾವ ವಿಷಯನೂ ಯಾವತ್ತಿಗೂ ತಲೆ ಕೆಡ್ಸ್ಕೊಂಡವ್ರಲ್ಲ.
ಹ್ಮ್ ಹ್ಮ್
ತುಂಬ ಲೈಫಲ್ಲಿ ಸೋತಿದ್ ನೋಡಿದರೆ ಸಖತ್ ದಿಲ್ದಾರಾಗೂ ಇದ್ರು.
ಹ್ಮ್
ಬಟ್ ಎರಡನ್ನೂ ಈಕ್ವಲ್ ಆಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋದ್ರು.
ಹ್ಮ್
ಅವರಲ್ಲಿ ಇದ್ದಿದ್ದ ಜೋಶು ಯಾವತ್ತೂ ಅವ್ರು ಬಿಟ್ಕೊಟ್ಟಿಲ್ಲ, ಸೋತಾಗ್ಲೂ ಬಿಟ್ಕೊಟ್ಟಿಲ್ಲ, ಗೆದ್ದಾಗ್ಲೂ ಅವ್ರೇನು ಜಾಸ್ತಿ ಹಿಗ್ಗಕ್ಕೇನು ಹೋಗಿಲ್ಲ.
ಹ್ಮ್
So I am like my father.
Hmm
ಕೊನೆ ಟೈಮಲ್ಲಿ ಅವ್ರನ್ನ ಆ ಸ್ಥಿತಿಲಿ ನೋಡೋಕ್ಕಾಗಲಿಲ್ಲ. ಯಾಕಂತಂದರೆ ಕೋವಿಡ್ ಅನ್ನೋದೊಂದು ಏನಿದೆ, ಈ ಹ್ಯಾಡ್ ಅವ್ರಿಗೊಂದು ಆಪ್ರೇಷನ್ ಆಗಿತ್ತು ಡಯಾಲಿಸಿಸ್ ಆಗೋದಕ್ಕೋಸ್ಕರ. ವಿತಿನ್ ಅ ವೀಕ್ ಅವ್ರಿಗೆ ಕೋವಿಡ್ ಅಟ್ಯಾಕ್ ಆಗಿಬಿಡುತ್ತೆ. ಇನ್ನು ಕೋವಿಡ್ ಅಟ್ಯಾಕ್ ಆಗಿ ಒಂದು 4 ಡೇಸಲ್ಲಿ I have seen ಹಾಸ್ಪಿಟ್ಲಿಗೆ ಹೋಗಿ ಕಣ್ಮುಂದೆ ಇದ್ದಾರೆ ಅಲ್ಲಿ ಎಮರ್ಜೆನ್ಸಿ ವಾರ್ಡಲ್ಲಿ ಆ ಅಪ್ಪ ಕೂತಿದ್ದಾರೆ. ಡಾಕ್ಟರ್ ಹೇಳ್ತಾರೆ ಅವ್ರನ್ನ ಉಳಿಸ್ಕೊಳಕ್ಕಾಗಲ್ಲ ಅಂತ. ಮುಂದೆ ಕೂತ್ಕೊಂಡು ಅವ್ರಿಗೆ ಊಟ, ಕೊನೆಗೆ ಊಟ ಮಾಡಿಸ್ತೀನಿ ನನ್ನ ಕೈಯಾರೆ, ಯಾಕೆ ಹಿಂಗೆ ಮಾಡ್ಕೊಳಕ್ಕೆ ಹೋದೆ, ಜಾಸ್ತಿ ಓಡಾಡಬಾರ್ದಾಗಿತ್ತು ಅಂತ.
ಓಡಾಡ್ತಿದ್ರು ಅವಾಗ ಅವರು.
ಹಾಂ, ಕೋವಿಡ್ ಇಲ್ಲಿ ಆಪ್ರೇಷನ್ ಒಂದು ಆಪ್ರೇಷನ್ ಆಗಿತ್ತು ಅವ್ರು ಡಯಾಲಿಸಿಸ್ ಮಾಡೋದಕ್ಕೆ. ಇಲ್ಲಿಂದ ಆಪ್ರೇಷನ್ ಅಂದರೆ ಡಯಾಲಿಸಿಸ್ ಮಾಡೋಕ್ಕೆ ಇಲ್ಲಿಂದ ಆಪ್ರೇಷನ್ ಮಾಡ್ತಾರೆ. ಸೊ ಅವ್ರು ಏನು ಮಾಡ್ತಿದ್ರು, ನಾನು ಬೆಂಗಳೂರಲ್ಲಿ ಇರ್ತಾ ಇದ್ದೆ, ಅಂಗಡಿಗೆ ಓಡಾಡೋದಿತ್ತು ಅವ್ರಿಗೆ. ಅಂಗಡಿ ಕೆಲಸಗಳು ನಿಂತೋದ್ರೆ ಇನ್ಕಮ್ ಏನೂ ಇರಲ್ಲ ಅಲ್ವಾ. ಸೊ ಓಡಾಡ್ತಾ ಇದ್ರು, ಬೇಡ ಅಂತ ಹೇಳಿದ್ರು ಕೇಳ್ತಾ ಇರಲಿಲ್ಲ. ಆವಾಗೆಲ್ಲೋ ಕೋವಿಡ್ ಎಲ್ಲ ಆಗಿರಬೇಕು ಅಥವಾ ಡಯಾಲಿಸಿಸ್ ಮಾಡುವಾಗಲೇ ಹಾಕಿರ್ಬೋದು. ಯಾಕಂದರೆ ಹಾಸ್ಪಿಟ್ಲ್ಗಳಲ್ಲಿ ಆವಾಗ ತುಂಬ ನಡೀತಾ ಇತ್ತು. ಸೊ ಆ ಒಂದು ಸ್ಥಿತಿಲಿ ನೋಡೋಕ್ಕಾಗಿಲ್ಲ ಅವ್ರಿಗೆ. ನನ್ನ ಕೊರಗು ಒಂದಿದೆ, ನಮ್ಮ ಅಪ್ಪನ್ನ ಯಾವತ್ತೂ ಅಂದರೆ ಅವ್ರಿಗೆ ಸಲ್ಲಬೇಕಾದಂಥ ಗೌರವ ಕೊಟ್ಟು ಕಳಿಸ್ಕೊಡೋಕ್ಕಾಗಿಲ್ಲ. ನಮಗೆ ಜನ್ಮ ಕೊಡ್ತಾರೆ, ಒಂದು ಹಂತದವರೆಗೂ ಒಳ್ಳೆಯದು ಕೆಟ್ಟದನ್ನು ಹೇಳ್ಕೊಡ್ತಾರೆ, ದುಡಿಯೋದಕ್ಕೆ ಮುನ್ನುಗ್ಗಕ್ಕೆ ಬಿಡ್ತಾರೆ, ಒಂದಷ್ಟು ಧೈರ್ಯ ಕೊಡ್ತಾರೆ. ಬಟ್ ಅವ್ರಿಗೆ ಸಲ್ಬೇಕಾದ ಗೌರವ ಅವರು ಮುಗಿಸಿದ ಮೇಲೆ ಅವ್ರಿಗೊಂದಷ್ಟು ಕಾರ್ಯಗಳಿರುತ್ತೆ, ಮುಗಿಸ್ ಮಾಡ್ಕೊಡ್ಬೇಕಾಗಿತ್ತು. ಬಟ್ ಆಗಲಿಲ್ಲ, because of Covid ನಮಗೆ ಬಾಡಿನೇ ಸಿಗ್ಲಿಲ್ಲ ಅವ್ರದ್ದು. ಅವ್ರ ಹತ್ರಕ್ಕೂ ಹೋಗೋಕ್ಕೂ ಬಿಡಲಿಲ್ಲ. ನಾವು ಪಿಪಿ ಕಿಟ್ ಹಾಕೊಂಡು ನಮ್ಮ ಮನೆ ಬರ, ನಾವು ಪಿಪಿ ಕಿಟ್ ಹಾಕೊಂಡು ಅವ್ರನ್ನ ಕಳಿಸ್ಕೊಡ್ಬೇಕಾಗಿತ್ತು. That's really bad state. ಅದನ್ನ ಯಾವತ್ತೂ ಮರೆಯೋಕ್ಕಾಗಲ್ಲ ಲೈಫಲ್ಲಿ.
ಅಮ್ಮನ ಹೇಗೆ ಬ್ಯಾಲೆನ್ಸ್ ಮಾಡಿದ್ರಿ ಸರ್ ಈ ಸಿಚುವೇಶನ್?
ನಾನು ಅಮ್ಮಂಗೆ ಹೇಳೋಕ್ಕೆ ಆಗಲಿಲ್ಲ ಆ ವಿಷಯನ, ನಾನು ಹೇಳಲೇ ಇಲ್ಲ.
ಹೇಳೇ ಇಲ್ಲ.
I was in hospital. ನಾನು ಒಂದು 4 ದಿನ ಏನು ಹೇಳಿದೆ, 4 ದಿನದಲ್ಲಿ ಬೆಳಗಿಂದ ಸಂಜೆವರೆಗೂ ಡಾಕ್ಟ್ರುಗಳಿಂದ ಹಾಸ್ಪಿಟ್ಲಿಂದ ಫೋನ್ ಬರೋದು ದ್ಯಾಟ್ ಇವಾಗ ಹೋದ್ರು, ನಾಳೆ ಹೋದ್ರು, ಇವಾಗ ಹೋಗ್ಬಿಡ್ತಾರೆ, ಇನ್ನು ಅರ್ಧ ಗಂಟೆ ಅಂತ ಕರೆಯೋರು. ನನ್ನ ಜೊತೆ ನನ್ನ ತಮ್ಮ ಇದ್ದ, ಮಲಗಿದ್ದಾರೆ ಒಳಗೆ. ತಮ್ಮಂದರು ಯಾವಾಗಲೂ ಇದ್ರು, ರಾತ್ರಿ ಎಷ್ಟೊತ್ತಿಗೆ ಇದ್ರು ಎದ್ದು ಬರೋರು ನನ್ನ ಜೊತೆಗೆ. ಇಲ್ಲ ಇನ್ನೂ ಆಗಿಲ್ಲ, ವೆಂಟಿಲೇಟರ್ ಹಾಕ್ತೀವಿ, ಅದಾಗ್ತೀವಿ, ಇದಾಗ್ತೀವಿ. ಸುಮಾರಷ್ಟು ನೋಡ್ಬಿಟ್ಟಿದ್ದೀನಿ, ಅದೆಲ್ಲ ಹೇಳ್ತಾ ಹೋದ್ರೆ ದೊಡ್ಡ ಕತೆ ಆಗ್ಬಿಡುತ್ತೆ.
ಅಮ್ಮಂಗೆ ಹೇಳೇ ಇಲ್ಲ. ಆಮೇಲೆ ಡೆತ್ತು
ಅಮ್ಮಂಗೆ ನಾನು ಹೇಳೇ ಇಲ್ಲ ಕೊನೆ ಇಲ್ಲ. ಅಯ್ಯೋ, 4 ದಿನದ ಮುಂಚೆನೇ ಗೊತ್ತಾಗಿತ್ತು, ನಾನು ಅಮ್ಮಂಗೆ ಹೇಳೋಕ್ಕಾಗಿಲ್ಲ, ಯಾಕಂದ್ರೆ ಧೈರ್ಯ ಇಲ್ಲ ನನಗೆ ಅವ್ರಿಗೆ ಹೇಳೋಕ್ಕೆ ಇಲ್ಲ ಅಂತ.
ಡೆತ್ ಆಗಿದ್ದು ಅವ್ರ ಅಮ್ಮ ನೋಡ್ಲೇ ಇಲ್ಲ ಕೊನೆ.
ಅಲ್ಲ, ಅಂದರೆ 4 ದಿನ ಏನಾಯಿತು, ಹೋಗ್ಬಿಡ್ತಾರೆ ಅನ್ನೋದು ಗೊತ್ತಿತ್ತು. 4 ದಿನ ನಮ್ಮಮ್ಮ ಡೈಲಿ ಪೂಜೆ ಮಾಡ್ತಾಯಿದ್ರು with a hope that he will come back. Daily ಆವತ್ತೊಂದು ದಿನಾನೂ ಅಷ್ಟೇ ದೇವ್ರ ಪೂಜೆ ಮಾಡಿಬಿಟ್ಟು ದೀಪ ಇಟ್ಬಿಟ್ಟು ಈಚೆ ಬರ್ತಾ ಇದ್ರಂತೆ. ನಾನು ಹಾಸ್ಪಿಟ್ಲಲ್ಲಿ ಕಾಯ್ತಾ ಇದ್ದೀನಿ, ಹಾಸ್ಪಿಟ್ಲಲ್ಲಿ ಇದ್ದೀನಿ. ಚಿಕ್ಕಮ್ಮಂಗೆ ಹೇಳಿದೆ, ಚಿಕ್ಕಮ್ಮ ಬಂದು ಅವ್ರಿಗೆ ಹೇಳಿರೋದು. ಬಂದು ಸುಮ್ಮನೆ ಹಿಂಗೆ ನೋಡಿದ್ರೆ ಅಷ್ಟೇ, ಅಮ್ಮಂಗೆ ಗೊತ್ತಾಗಿ ಜೋರಾಗಿ ಕಿರ್ಚ್ಕೊಂಡು ಇದೆಲ್ಲ ಆಯಿತು. ನಂಗೆ ಧೈರ್ಯ ಇಲ್ಲ ಅದನ್ನು ಹೇಳೋಕ್ಕೆ.
ಹೌದೌದು.
I can't.
ಕಷ್ಟ ಅವೆಲ್ಲ ಅದು.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.